ನಮಸ್ತೆ ಸ್ನೇಹಿತರೆ, ನಾನು ಚನ್ನಪಟ್ಟಣ ಕೋಟೆ ರೋಡಲ್ಲಿ ಬರಬೇಕಾದ್ರೆ ಈ ವ್ಯಕ್ತಿಯನ್ನು ಭೇಟಿ ಮಾಡಿ ಹಾಗೆ ವಿಡಿಯೋ ಮಾಡಿದೆ. ಇವ್ರ ಹೆಸರು ದೊಡ್ಡ ಸಿದ್ದಯ್ಯ ಅಂತ, ನೀಲ್ಸಂದ್ರದವರು. ಇವರು ಸುಮಾರು ವರ್ಷಗಳಿಂದ ಈ ಮರದ ಮಣಿಗಳಿಂದ ಮ್ಯಾಟ್ಗಳನ್ನ ಎಣಿತಾರಂತೆ. ಇವ್ರಿಗೆ ಸುಮಾರು 78 ವರ್ಷ ವಯಸ್ಸಾಗಿದೆ. ಇವರು ಇಂದಿನ ಯುವಕರಿಗೆ ಮಾದರಿಯಾಗಿದ್ದಾರೆ. ಇವರು ಈ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ ಅಂತ ನೀವೇ ಕೇಳಿ.
ಅಂತ.
ಎಷ್ಟು ವರ್ಷದಿಂದ ಎಣಿತಾ ಇದ್ದೀರಾ ಇದನ್ನ?
ನಾವು ಸ್ವಲ್ಪ ಹೆಚ್ಚು ಕಮ್ಮಿ 71, 72ನೇ ಇಸ್ವಿಯಿಂದ ಎಳಿತಾವೆ.
ಹ್ಞೂ ಹ್ಞೂ ಇದು ಇಲ್ಲಿ ಚನ್ನಪಟ್ಟಣದಲ್ಲೇ ಎಲ್ಲ ಅಂಗಡಿಗಳಿಗೂ ಹಾಕ್ತೀರಿ?
ಎಲ್ಲ ಅಂಗಡಿಗೆ ಆಗುತ್ತೆ. ನಮಗೆ 78 ವರ್ಷ ನಡೀತಾ ಇದೆ.
78 ವರ್ಷ.
78ರಿಂದ 79.
ಹಾಂ, ಗ್ರೇಟ್ ಗ್ರೇಟ್ ನೀವು.
ಆದರೆ ಸನ್ಮಾನ ಮಾಡಿದ್ರು ಹೋದ ತಿಂಗಳು.
ಹಾಂ ಹಾಂ ಬೆಳಗ್ಗೆಯಿಂದ ಸಂಜೆ ತನಕನೂ ಇದೇ ಕೆಲಸ ಮಾಡ್ತೀರಾ?
ಈ ಕೈಲಿ ಮಾಡ್ತೀನಿ ಮರದಲ್ಲಿ. ಇದು ಮರ, ಇದು ತ್ಯಾಗದ ಮರ.
ಹಾಂ ಹಾಂ
ನಾವು ತಗೊಂಡು ನಾವು ಹಿಂಗೆ ನಾವೇ ಮಾಡಿ ನಾವೇ ಕುಣಿಸ್ತೀವಿ, ಬೀದಿ ಅಂಗಡಿಗೆ ಹಾಕ್ತೀವಿ.
ಹ್ಞೂ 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 ಇದೆಲ್ಲ ನೀವೇ ಮಾಡಿರೋದು?
ಹೌದು, ನಾವೇ ಕೈಲೇ ಮಾಡಿರೋದು. ಅದ್ರ ಮೇಲೆ ನಾವು
ನೋಡಿ, ಇವಾಗಿನ ಯುವಕರಿಗೆಲ್ಲ ಮಾದರಿ ನೀವು. ಇಷ್ಟು ವಯಸ್ಸಲ್ಲೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ಅದಕ್ಕೆ ಅವರು ಡಾಕ್ಟ್ರು ನಾಗೇಂದ್ರ ಅಂತ ಫೋಟೋ ತೆಗೆದು ಸನ್ಮಾನ ಮಾಡಿದ್ರು ಹೋದ ತಿಂಗಳು.
ಹಾಂ, ಯಾವ ಮರದಿಂದ ಮಾಡಿರೋದು ಇದು?
ಇದು ತ್ಯಾಗ.
ತೇಗದ ಮರ.
ತ್ಯಾಗ ಇದು 1 kg ಬಂದು ನಾವು 22 ರೂಪಾಯಿನ ಮರ ತಗೋತೇವೆ.
ಹಾಂ ಹಾಂ
1 kg ಮರ ಕೊಯ್ದಕ್ಕೆ 10 ರೂಪಾಯಿ ಕೊಡ್ತೇವೆ.
ಹಾಂ ಹ್ಞೂ ಹ್ಞೂ
32 ರೂಪಾಯಿ ಇದಕ್ಕೆ ಬೀಳ್ತದೆ ನಮಗೆ.
ಹಾಂ
ನಾವು ಒಟ್ಟು 32 ರೂಪಾಯಿ ಅಂದರೆ ನಾವು ಇದ್ರೊಳಗೆ ಏನೋ ಎಲ್ಲ ಕೂಲಿ ಗೀಲಿ ಎಲ್ಲ ಕಳೆದು ನಮಗೊಂದು 50-100 ಉಳಿತದೆ 1 kg ಮರಕ್ಕೆ.
ಹ್ಞೂ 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 ಹ್ಞೂ
ಅಷ್ಟೇ ಕೆಲಸ ಮಾಡಿ ಸ್ವಲ್ಪ ಹೆಚ್ಚು ಕಮ್ಮಿ ನಾನು 72ನೇ ಇಸ್ವಿಯಿಂದ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ
ಕಂಟಿನ್ಯೂ ಇಲ್ಲಿಗೆ ಒಂದು 15 ವರ್ಷದಿಂದ ಮಣಿ ಕೊಡ್ತಾವೆ.
ಹಾಂ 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 BP sugar ಏನಿಲ್ಲ ನಿಮಗೆ?
BP sugar ಯಾವುದೆಲ್ಲ, ಅದ್ರ ಮೇಲೆ ಬೀಡಿ ಎಣ್ಣೆ ಅವ್ಯಾವೂ ಇಲ್ಲ ನಮಗೆ.
ಹ್ಞೂ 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 ತುಂಬ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದ್ರೆ.
ಬೀಡಿ ಎಣ್ಣೆ ಕೊಡ್ತಾಯಿಲ್ಲ ನಮಗೆ.
ಹ್ಞೂ, ಓಕೆ ಓಕೆ, thank you.